ಬ್ರೆಡ್ಡು, ಬಾಳೆಹಣ್ಣು ಎಲ್ಲ ತೊಗೊಂಡ್ವಿ. ಎಲ್ಲಿ ತೋರ್ಸ ವಾಟರ್. ಆ್ಯಂಡ್ ಇಲ್ಲಿ ನಮ್ಮ ಗಾಯ್ಸ್ ಬಾಳೆಹಣ್ಣು ತೊಗೊತಿದ್ದಾರೆ.
ನೀರು ಬಳ್ಳಿ ತಗೊಂಡ.
ಎಷ್ಟು ತಗೊಂಡ್ರ ಬಾಳೆಹಣ್ಣು?
ಸೌತೆಕಾಯಿ ಬಗನ.
ಸೌತೆಕಾಯಿ. ಎನರ್ಜಿ ಬಾರ್ ಏನಾರು ಇದೆಯಾ ಅಣ್ಣ? Energy bar.
Energy ಬರ್ಬೇಕಂದ್ರೆ ನಿಮಗೆ ಇದ್ದಿದ್ದ ಕೊಡ್ಲಾ?
ಯಾವುದು?
Sting energy.
ಅದು ಬೇಡ, ಅದು ಬೇಡ.
ಒಳ್ಳೆ ಎನರ್ಜಿ ಬರುತ್ತೆ.
ಹೌದಾ?
ಕೊಡ್ಲಾ?
ಬೇಡ.
ಬೇಡ.
ಹ್ಞೂ, ಆ ಥರ ಎನರ್ಜಿ ಬೇಡ, ಹೆಲ್ದಿಯಾಗಿ ಎನರ್ಜಿ.
ಗಾಯ್ಸ್, ಟೈಮ್ ಇವಾಗ 11:54 ಆಗಿದೆ ಮಿಡ್ ನೈಟು. ಈಗ ಘಾಟ್ ಸೆಕ್ಷನಲ್ಲಿ ಇದ್ದೀವಿ, ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ, Kalasa ಹತ್ರ ಇದ್ದೀವಿ.
ಗುರು, ಇಲ್ಲಿ ನೆಟ್ವರ್ಕೇ ಇಲ್ಲ. ಏ ಇಲ್ಲೇ ಅನ್ಸುತ್ತೆ, ಏ ಇಲ್ಲೇ ಅನ್ಸುತ್ತಾ ಅಮಿತ? ಇಲ್ಲಿ ಯಾವುದೋ ಒಂದು ಹೋಮ್ ಸ್ಟೇ ಇದೆ, ಗೊತ್ತಿಲ್ಲ ಖಾಲಿ ಇದೆಯಾ ಇಲ್ಲ ಅಂತ ಬಂದಿದ್ದೀವಿ. ಹಾಯ್ ಗಾಯ್ಸ್, ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನಿವತ್ತು ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇದೀವಿ. ಇಲ್ಲಿಂದ ಚಿಕ್ಕಮಂಗ್ಳೂರ್ಗೆ ಹೋಗ್ತಿದ್ವಿ ಗಾಯ್ಸ್. ಚಿಕ್ಕಮಂಗ್ಳೂರಲ್ಲಿ ಬಂಡಾಜೆ ಹಿಲ್ಸ್ ಟ್ರೆಕ್ಗೆ ಹೋಗ್ತಾ ಇದೀವಿ ಇವತ್ತು. ಇವತ್ತು ಆಲ್ಮೋಸ್ಟ್ ಒಂದು 3:30 4 o'clock ಹಂಗೆ ಇಲ್ಲಿಂದ ಹೊರಡ್ತೀವಿ. ಹೊರಡ್ಬಿಟ್ಟು I think ಒಂದು 5 ಅವರ್ಸ್ ತಗೊಳುತ್ತೆ ಇಲ್ಲಿಂದ, ನಮ್ಮೂರಿಂದ ಕಾನ್ಸೂರಿಂದ ಚಿಕ್ಕಮಂಗ್ಳೂರಿಗೆ ಒಂದು 5 ಅವರ್ಸ್ ಜರ್ನಿ. ಕಾರಲ್ಲಿ ಹೋಗ್ತಿದ್ವಿ. ಅಲ್ಲಿ ನಾಳೆ ಮಾರ್ನಿಂಗು ಟ್ರೆಕ್ ಇರುತ್ತೆ, ಬಂಡಾಜೆ ಹಿಲ್ಸ್ ಟ್ರೆಕ್. ಇದೆಲ್ಲ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ ಮಾನ್ಸೂನ್ ಟೈಮಲ್ಲಿ. ನಮ್ಮೂರಲ್ಲಂತೂ ಮಳೆ ಬರ್ತಿದೆ, ತುಂಬಾ ಹೆವಿ ಬರ್ತಾ ಇದೆ. ಸಿಗೋಣ, ಎಲ್ಲ ಜರ್ನಿ ವಿಡಿಯೋ ಫುಲ್ ಹಾಕ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, no problem. Thank you.
Guys, ನಾವೀಗ ನಮ್ಮೂರಿಂದ ಚಿಕ್ಕಮಗಳೂರು ಹೋಗೋಕ್ಕೆ ರೆಡಿ ಆಗಿದ್ದೀವಿ ಎಲ್ಲ ಫ್ರೆಂಡ್ಸು.
ಎಲ್ಲ ಹಾಯ್ ಬಿಡ್ರ ಅಣ್ಣ.
ನಾವು ಹೋಗಬೇಕಾದ್ರೆ ಜಿಟಿ ಜಿಟಿ ಮಳೆ ಬರ್ತಿತ್ತು. ಸಮಯ 5:10 ಆಗಿತ್ತು. ನಾವಿವಾಗ ಇಲ್ಲಿಂದ ಚಿಕ್ಕಮಗಳೂರು ಹೋಗೋಕ್ಕೆ 5 ಅವರ್ ಜರ್ನಿ ಆಗುತ್ತೆ. ಮಳೆ ಬರ್ತಿರೋದ್ರಿಂದ ನಾಳೆ ನಮಗೆ ಟ್ರೆಕ್ಕಿಂಗ್ ಮಾಡುವಾಗ ತೊಂದರೆ ಆಗಬಾರ್ದು ಅಂತ ರೈನ್ ಕೋಟ್ ತಗೊಳ್ಳೋಣ ಅಂತ ಎಲ್ಲಾದರೂ ನಿಲ್ಲಿಸ್ಬೇಕು ಅಂದ್ಕೊಂಡ್ವಿ. ಇವಾಗ ಸಾಗರದಲ್ಲಿ ನಿಲ್ಲಿಸ್ತಾ ಇದ್ದೀವಿ.
ಸಾಗರ ಸಿಟಿ ನೋಡಿ ಗಾಯ್ಸ್, ಸಾಗರ ಸಿಟಿ. 4 ಕಲರ್ ಇದೆಯಾ? ಇದು ಬೇಡ, ಈ ಕಲರ್ ಬೇಡ, ಇದು ಇದೇ ಎರಡೆರಡು ತಗೊಳ್ಳೋಣ, 4 5. ಇದು ಚೆನ್ನಾಗಿದೆ.
ವೈಟ್.
ಹ್ಞೂ,
ವೈಟ್ ಇರಲಿ ಬಿಡು.
ವೈಟು ನಿಂಗೆ ಬೇಕಾ?
ಹಾಂ,
ನಾ ಗ್ರೀನ್ ತಗೋತೆ, ಗ್ರೀನ್ ಎರಡು ಇರಲಿ. ಆಮೇಲೆ ಇದು ಎಲ್ಲೋ ಎಷ್ಟಿರಲ್ಲ? ಎಲ್ಲೋ ಎರಡು ಇರಲಿ. ಮತ್ತೊಂದು ಯಾವುದು? ನೀವು ವೈಟಾ?
ಹಾಂ,
ಓಕೆ, ಡನ್.
ಹಾಂ,
ಇದೆಲ್ಲ ಫ್ರೀ ಸೈಜ್ ಅಲ್ಲ ಇದು?
ಫ್ರೀ ಸೈಜ್ ಎಲ್ಲ ಹಾಕಿದೆ, ಸ್ಯಾಂಪಲ್ ಸೇಮ್ ಸೈಜ್.
500.
ಹಾಂ,
thanks ಅಣ್ಣ.
Guys, rain coat purchase ಮಾಡಿದ್ವಿ ಈಗ. Rain coat. Sagara city, Sagara city ನೋಡ್ಕೊಬಿಟ್ರ.
ಮತ್ತೆ ಯಾವ ಕಲರ್ ಸಿಗಲ್ಲ ಎರಡು ಇಲ್ಲೋ.
ನಿಮ್ಗೆ ಯಾವ್ದು ಬೇಕಾಗಿತ್ತು?
ಯಾವ್ದೆಲ್ಲ
ನಾ ಗ್ರೀನ್ ಅಂತ ನಾನು ಚೂಸ್ ಮಾಡಿಬಿಟ್ಟೆ. ನಿಮ್ಗೆ ಯಾವ್ದು ಬೇಕಾ ತಗೊಳ್ಳಿ,
ಯಾವುದು ಬೇಡ ಅಂದ್ರೆ ವೈಟ್.
ಹಿಂದೆ ಹಾಕ್ಬಿಡ್ರ. ನಂದೊಂದು ಗ್ರೀನು, ನಿಮ್ದು ಯಾವ್ದು ಬೇಕಾ ತಗೋಬಿಡಿ ಅಷ್ಟೇ.
ಅಲ್ಲಿ ಏನೋ 50 ಕಲರ್ ತಂದಾನೆ, ಯಾವ್ದು ಬೇಕಾ ತಗೊಂಡಿದ್ದೆ.
ಈ ಅಲ್ಲಿ ಪಿಂಕ್ ಇತ್ತು, ಪಿಂಕ್ ಬೇಕಾಗಿತ್ತ? ನಾವು ಪಿಂಕ್ ಕೊಟ್ಟಿದ್ದ ಅವ, ಬೇಡ ಅಂದೆ. ಪಿಂಕ್ ಎಲ್ಲ ಸರಿ ಹುಡುಗಿರ್ ಹಾಕೋದು. ಪಿಂಕ್ ಬೇಕಾಗಿತ್ತು ನಿಂಗೆ ಹೇಳಿದ್ರೆ ತಗೋ.
ಬೇಕೇನ್ ರಜೆ?
ಈಗ ಬೇಕಾದ್ರೆ ಚೇಂಜ್ ಮಾಡಿಸ್ಕೋಬೇಕು. ಸೀಟ್ ಬೆಲ್ಟ್ ಹಾಕೊಳ್ಳಿ ಗಾಯ್ಸ್, ಮರಿಬೇಡಿ.
ಸಂಬಂಧ ಇಲ್ಲ ಅಲ್ಲಿ ಇವನಿಗೆ.
ಒಂದು ಪಾಯಿಂಟ್ ಬಿದ್ದದ ಈಗ. ಯಾರಿಗೆ? ಹೌದು, ಕ್ಯಾಮ್ರಾದಲ್ಲಿ ನೋಡಿದ್ರೆ ಫೈನ್ ಬೀಳುತ್ತೆ.
ಇದೇ ಇದೇ ಗಾಡಿಗೆ ಯಾವಾಗ?
ಅವತ್ತು ಶಿವಮೊಗ್ಗ ಹೋಗಿಲ್ಲ, ಅಪ್ಪ ಕುಂತಿದ್ದೆ ಎದುರಿಗೆ.
ಸೀಟ್ ಬೆಲ್ಟ್ ಹಾಕಿಲ್ಲ ಅಂದರೆ ಎಲ್ಲ ಕಡೆ ಹಿಡಿತಾ ಇದ್ದಾರೆ, ಎಲ್ಲ ಕಡೆ ಹಿಡಿತಾ ಇದ್ದಾರೆ.
ಓವರ್ ಸ್ಪೀಡ್.
ರಜೆ ನಂಗೆ ಮೊನ್ನೆ 15,000 ರೂಪಾಯಿ ಫೈನ್ ಬೀಳ್ತಿತ್ತು.
ಶಿವಮೊಗ್ಗದಲ್ಲಿ ಕುಡಿಯೋಣ, ಇಲ್ಲೇ ಕುಡಿಯೋಣ?
ಎಲ್ಲಿ ಕುಡಿಯೋಣ?
ಇಲ್ಲೆಲ್ಲ ಒಂದು ಹೋಟ್ಲ್ ಇತ್ತಾ?
ಎಲ್ಲ
ಇಲ್ಲೆಲ್ಲ ಒಂದು ರೈಟ್ ಸೈಡಿಗೆಲ್ಲ ಇತ್ತಲ್ಲ.
ಇಲ್ಲೇ ಇದೆಯಲ್ಲ
ಹಾ, ಇದೆ ಇದೆ.
ಸ್ವಾದಿಷ್ಟ ಅದೇನಾ?
ಸಾಗರ್, ಯಾವುದದು ಸ್ವಾದಿಷ್ಟ.
ಇಲ್ಲ ಸೈಡ್ ಹಾಕ್ಲಾ?
ಈಗ ಸಾಗರದಲ್ಲಿ ಒಂದು ಟೀ ಕುಡಿಯೋಣ, ಬ್ರೇಕ್ ತಗೊಳ್ತಾ ಇದ್ದೀವಿ. ಟೀ ಕುಡ್ಕೊಂಡು ಇಲ್ಲಿಂದ ಹೊರಡ್ತೀವಿ. ಸ್ವಾದಿಷ್ಟ ಸಾಗರ ಅಂತ ಒಂದು fast food hotel, veg restaurant ಇದೆ, ಅಲ್ಲಿಗೆ ಬಂದಿದ್ದೀವಿ. ಎಲ್ಲ ಬರ್ತಾ ಇದ್ದಾರೆ. ಹೇಳಿ ಹೇಳಿ.
ದೋಸೆ ಇದೆ, ಮಸಾಲ ಪ್ಲೇನು, ಸೆಟ್ಟು, ಖಾಲಿ ಇಡ್ಲಿ, ರವೆ ಇಡ್ಲಿ.
ಎಂತ ಬೇಕ್ರಾ?
ಮಸಾಲೆ ದೋಸೆನ ಎಂತದ ಕಲೆ ದೋಸೆ? ದೋಸೆ ಹಾಕ್ಬಿಡೋಣ. ಮಸಾಲೆ ದೋಸೆ. ಮಸಾಲೆ ದೋಸೆನ.
ಹಾಂ, ಹಿಂಗೆ ಅದ.
ಬನ್ಸದೆ ನಾನು ಮಸ್ತ್.
ದೋಸೆ ಇದೆ, ಮಸಾಲ ಪ್ಲೇನು, ಸೆಟ್ಟು, ಯಾವುದು ಮಸಾಲ ಪ್ಲೇನು, ಸೆಟ್ಟು, ಖಾಲಿ.
ನಂಗೆ ಸಾದಾ ದೋಸೆ ಕೊಡು, ಪ್ಲೇನ್ ದೋಸೆ ಕೊಡು.
ನಂಗೊಂದು ಪ್ಲೇನ್ ದೋಸೆನೇ ಕೊಡು. ಮೂರು ಮಸಾಲ, ಎರಡು ಪ್ಲೇನ್.
ಹಾಂ,
ನಾನು ಮನೆ ಹೇಳ್ತೀನಿ.
ಮಸಾಲ ದೋಸೆ ಬಂದಿದೆ. ಫಸ್ಟು ಚಟ್ನಿ ಜೊತೆ ಹಾಕೊಂಡು ಹಾಕೊಂಡು. ಹೆಂಗಿದೆ ಅಮಿತಾ? ಹೆಂಗಿದೆ?
ಪರವಾಗಿಲ್ಲ, ಓಕೆ.
ಓಕೆ ಮೇಡ.
Crispy crispy.
Crispy ಖಾಲಿ ದೋಸೆ, ಇದು ಮಸಾಲ ದೋಸೆ.
ಹಳೆ ವಿಡಿಯೋ. ಏನೆಲ್ಲ
ಬಂದಿದೆ. 295 ಗಾಯ್ಸ್. ಒಂದು ಮಸಾಲೆ ದೋಸೆಗೆ 50 ರುಪೀಸ್ ತೊಗೊಂಡ್ರು. ಖಾಲಿ ದೋಸೆಗೆ ಬೆಟರು, ಬೆಂಗಳೂರಿಗಿಂತ ಎಷ್ಟೋ ಬೆಟರ್ ಅಲ್ವಾ. ನೋಡಿ ಬ್ರಿಡ್ಜ್ ಎಲ್ಲ ಮಾಡಿದ್ದಾರೆ ಮೇಡಮ್, ಬ್ರಿಡ್ಜ್ ಎಲ್ಲ ಮಾಡ್ಯಾರಲ್ವ ಮಾರಲ್ಲಿ. ಅದೇ ಅದಕ್ಕೆಲ್ಲ ನಾವು ಇಲ್ಲಿಂದ ಬಂದಿದ್ದು. ಗಾಯ್ಸ್, ನಾವು ಬಾಳೆಹೊನ್ನೂರಲ್ಲಿದ್ದೀವಿ. ಬಾಳೆಹೊನ್ನೂರು ಫುಲ್ ಕಾಡು, ಯಾವುದೇ ಒಂದು ಹೋಟೆಲ್ ಇಲ್ಲ ಇಲ್ಲ. ಅದಕ್ಕೆ ಎಗ್ ರೈಸ್ ತಿನ್ನೋಣ ಅಂತ ಇಲ್ಲಿ ಬಂದಿದ್ದೀವಿ. ಎಗ್ ರೈಸ್ ತಿನ್ಕೊಂಡು ಇಲ್ಲಿಂದ direct Chikmagalur side. Okay, egg rice ಅಂತ ಬಾಳೆಹೊನ್ನೂರಿಂದ ಇವಾಗ 1 ಅವರ್ ಜರ್ನಿ ಇದೆ. ಅದನ್ನು ಮುಗಿಸ್ಕೊಂಡು ಅಲ್ಲಿ ಯಾವುದೂ ಬುಕ್ ಮಾಡಿಲ್ಲ, ಹೋಮ್ ಸ್ಟೇ ಬುಕ್ ಮಾಡಿಲ್ಲ, ಹೋಟೆಲ್ ಬುಕ್ ಮಾಡಿಲ್ಲ, ಅಲ್ಲೋಗಿ ಹುಡುಕ್ಬೇಕು ಇವಾಗ. ಅದು ಹೆಂಗೆ ಹುಡುಕ್ತೀವಿ ಗೊತ್ತಿಲ್ಲ. ಬೆಳಗ್ಗೆ 6 ಗಂಟೆ ಒಳಗಡೆ ಇರುತ್ತೆ ಟ್ರೆಕ್ಕಿಂಗ್ ಹೋಗೋದು. ನೋಡೋಣ, ನಾಳೆಗೆ ಟ್ರೆಕ್ಕಿಂಗ್ ಹೋಗ್ತೀವಲ್ಲ, ಅದಕ್ಕೆ ಅಲ್ಲಿ ಹತ್ತುವಾಗ ಸುಸ್ತಾಗುತ್ತೆ ಮತ್ತು ಎನರ್ಜಿ ಬೇಕು ಅಂತ ಸ್ವಲ್ಪ ಬ್ರೆಡ್ಡು, ಬಾಳೆಹಣ್ಣು ಎಲ್ಲ ತೊಗೊಂಡ್ವಿ. ಎಲ್ಲಿ ತೋರ್ಸ ವಾಟರ್. ಆ್ಯಂಡ್ ಇಲ್ಲಿ ನಮ್ಮ ಗಾಯ್ಸ್ ಬಾಳೆಹಣ್ಣು ತೊಗೊತಿದ್ದಾರೆ.
ನೀರು ಬಳ್ಳಿ ಇಟ್ಕೊಂಬ.
ಎಷ್ಟು ತಗೊಂಡ್ರ ಬಾಳೆಹಣ್ಣು?
ಸೌತೆಕಾಯಿ ಬಗನ.
ಸೌತೆಕಾಯಿ
ಎಲ್ಲಿ ಹೇಳ ಸೌತೆ? ಅದೊಂದು ಕೆಜಿನೇ ಬರ್ತದೆ ಒಂದು.
ಯಾವ್ದು ತಗೊಳ್ತ್ರಿ? ಇದಾ ಸೌತೆಕಾಯಿ?
ಸೌತೆಕಾಯಿ ಗೊತ್ತಾ?
ಹಾಗಲಕಾಯಿ ತಾಳ. ಎನರ್ಜಿ ಬಾರ್ ಏನಾರು ಇದೆಯಾ ಅಣ್ಣ? Energy bar
energy ಬರ್ಬೇಕಂದ್ರೆ ನಿಮಗೆ ಇದ್ದಿದ್ದ ಕೊಡ್ಲಾ?
ಯಾವುದು?
Sting energy.
ಅದು ಬೇಡ, ಅದು ಬೇಡ.
ಒಳ್ಳೆ ಎನರ್ಜಿ ಬರುತ್ತೆ.
ಹೌದಾ?
ಕೊಡ್ಲಾ?
ಬೇಡ.
ಬೇಡ.
ಹ್ಞೂ, ಆ ಥರ ಎನರ್ಜಿ ಬೇಡ, ಹೆಲ್ದಿಯಾಗಿ ಎನರ್ಜಿ.
ಡೆಕಾತ್ಲಾನ್ ಹೋಗ್ಬೇಕು.
ಹೆಲ್ದಿ
ಅದು ಒಂದ್ ಬಾರ್ 90 ರುಪೀಸ್ ಇರುತ್ತೆ, 100 ಒಂದು.
ಇಲ್ವಾ? ಇದು ಇವ್ರದ್ದೆಲ್ಲ ಬರುತ್ತಲ್ಲ ಮಾರಾಯ,
ರೆಡ್ ಬುಲ್.
ರೆಡ್ ಬುಲ್ ಅಲ್ಲ ಅಲ್ಲ, ನಾ ಹೇಳಿದ್ದು ಇದು ಒಂಥರ ಚಾಕ್ಲೇಟ್ ತರ ಬರುತ್ತದು.
ಮತ್ತೆ ಹೌದಾ?
ಹ್ಮ್.
ಅಣ್ಣ ಒಂದು ಕಾಲಿದೆ ಇರಲ್ಲ, ಏನು 1 ಕೆಜಿನೇ ಭರ್ತಿ ಮಾಡ್ಲಾ?
1 ಕೆಜಿನೇ ಮಾಡಿ. ಎರಡು ಬಂದ್ರೆ ಸಾಕು.
SRK Shahrukh Khan cake palace. ಇದು ಅಭಿ ವೆಜಿಟೇಬಲ್,
2, 4, 6, 7, 8, 9, 10, 11.
ಬಾಳೆಹೊನ್ನೂರು. ಬಾಳೆಹೊನ್ನೂರಿಗೆ ಬಂದು ಬಾಳೆಹಣ್ಣು ತಗೊಂತಾ ಇದೀವಿ.
ಸೌತೆಕಾಯಿ
ಇಲ್ಲಿ ಬಾಳೆಹಣ್ಣಲ್ಲಿ ಫೇಮಸ್ ಬಾಳೆಹಣ್ಣು
ಫೇಮಸ್ ಅಲ್ವಾ? ಹೌದು, ಚೆನ್ನಾಗಿರುತ್ತೆ.
ಸೌತೆಕಾಯಿ ಎಷ್ಟು ಒಳ್ಳೆ?
ಎಳೆ ಸೌತೆಕಾಯಿ.
ಎಷ್ಟು? ಎರಡು ಸಾಕ?
ಎರಡು ಸಾಕು ಬಿಡಿ.
ಅರ್ಧ ಕೆಜಿ ಇದೆ, ಸಾಕ?
ಎರಡು ಕೊಡಿ.
ನಾ ಎಷ್ಟು ಬೇಕಾಗುತ್ತೆ ಹೇಳಿ? ಸಣ್ಣದ್ ಕೊಡಿ, ಸಣ್ಣದ್ ಕೊಡಿ, ಜಾಸ್ತಿ ದೊಡ್ಡದು ಬೇಡ.
ಸಣ್ಣ.
ಅದು ಹಿಡ್ಕೊಂಡು ಹೋಗೋದು ಕಷ್ಟ ಅದಕ್ಕೆ.
ದೊಡ್ಡದಿದ್ರು ಒಳ್ಳೆ ಚೆನ್ನಾಗಿ.
ನಾಳೆ ಟ್ರೆಕ್ಕಿಂಗ್ ಮಾಡೋರು ನಾವು, ಗುಡ್ಡ ಹತ್ತೋರು. ಅದಕ್ಕೆ ಎನರ್ಜಿ ಬಾರು, ಬಾಳೆಹಣ್ಣು ಎಲ್ಲ ಎನರ್ಜಿ ಬಾರು.
ಮತ್ತೆ ಬೇರೆ ಸಾಕ? RMD cigarette ಏನಾದ್ರು ಬೇಕಾ?
ಇಲ್ಲ ಇಲ್ಲ.
ಪಟ ಪಟ ಹೇಳಿ, ಬಂದ್ ಮಾಡೋ ಟೈಮ್ ಬರ್ತಾರೆ ಈಗ ಮಾವಂದ್ರು.
ಹೌದಾ?
ಹಾ, ಮಕ್ಕಳ ಮೇಲೆ ಹೋಗಿರ್ತಾರೆ.
ಎಷ್ಟು ಗಂಟೆಗೆ ಬಂದ್ ಮಾಡೋದು ನೀವು?
10 ಗಂಟೆ ಕ್ಲೋಸ್.
ಹೌದಾ?
ಗಾಯ್ಸ್, ಟೈಮ್ ಇವಾಗ 11:54 ಆಗಿದೆ ಮಿಡ್ ನೈಟು. ಈಗ ಘಾಟ್ ಸೆಕ್ಷನಲ್ಲಿ ಇದ್ದೀವಿ, ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ, Kalasa ಹತ್ರ ಇದ್ದೀವಿ.
ಗುರು, ಇಲ್ಲಿ ನೆಟ್ವರ್ಕೇ ಇಲ್ಲ. ಏ ಇಲ್ಲೇ ಅನ್ಸುತ್ತೆ, ಏ ಇಲ್ಲೇ ಅನ್ಸುತ್ತಾ ಅಮಿತ? ಇಲ್ಲಿ ಯಾವುದೋ ಒಂದು ಹೋಮ್ ಸ್ಟೇ ಇದೆ, ಗೊತ್ತಿಲ್ಲ ಖಾಲಿ ಇದೆಯಾ ಇಲ್ಲ ಅಂತ ಬಂದಿದ್ದೀವಿ. ಕೇಳೋಣ, ಕೇಳಿಬಿಟ್ಟು ವಿಚಾರಿಸೋಣ. ಇದ್ರೆ ಸಾಕು, ಇಲ್ಲ ಅಂದರೆ ಕಾರಲ್ಲೇ ಮಲ್ಬೇಕಾಗುತ್ತೆ. ಉಫ್, ಹಿಂಗಿದೆ ಪರಿಸ್ಥಿತಿ. ಬೆಳಗ್ಗೆ 6 ಗಂಟೆಗೆ ಇರುತ್ತೆ. ನಾಯಿಗೆ ಇರುತ್ತೆ ಮರ. ಬೆಳಗ್ಗೆ 6 ಗಂಟೆಗೆ ಇರುತ್ತೆ, ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗುತ್ತಾ ಕೇಳಬೇಕು. ಡೋರ್ ನಾಕ್ ಮಾಡ್ತಾ ಇದ್ದೀವಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಲ್ಲೇ ಕೇಳ್ಬೇಕಿತ್ತೇನ ಮಾರ್ರೆ. ಮನೆ ಇವ್ರಿರೋದೇ ನಮ್ಮ ಮರೆ ಮಲ್ಕೊಂಡಾರೆ ನಮ್ಮ ಮತ್ತೆ ಗೆಸ್ಟ್ ಯಾರು ಇದ್ರೆ ನಾವು ಮುಳುಗಿಸ್ಕೊಳ್ಳೋದಾಗೋದು.
ಗಾಯ್ಸ್, ನಾವು ನೈಟ್ 1 ಗಂಟೆಗೆ ಹೋಮ್ ಸ್ಟೇ ಕೇಳೋಕೆ ಬಂದಿದ್ದೀವಿ. ಎಲ್ಲ ಕಡೆ ಕೇಳಿದ್ವಿ, ಎಲ್ಲೂ ಇಲ್ಲ ಗಾಯ್ಸ್, ಎಲ್ಲೂ ಇಲ್ಲ.
ಎಕ್ಸ್ಕ್ಯೂಸ್ ಮೀ, ಏ ಒಂದು ಗಾಡಿ ಹಾರ್ನ್ ಹಾಕಲೆ.
ಅಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡೋಣ ಅಂತ ಕಾಲ್ ಮಾಡ್ತಿದ್ರೆ ಯಾರೂ ಎತ್ತಾ ಇಲ್ಲ ಗಾಯ್ಸ್. ಆಮೇಲೆ ನಮಗೆ ಹೋಮ್ ಸ್ಟೇ ಸಿಕ್ತಾ ಅಥವಾ ನಾವು ಕಾರಲ್ಲೇ ಮಲ್ಕೊಳ್ಬೇಕಾಯ್ತಾ, ಅದನ್ನು ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Next Bandaje hills trek full episode ಬರುತ್ತೆ. Thank you so much.
ಕಾಲ್ ಮಾಡಿದ್ವಿ, ಕಾಲೇ ಎತ್ತಿಲ್ಲ.